ನಗರದ ಸ್ವಚ್ಛತೆಗಾಗಿ ಮಹಾನಗರ ಪಾಲಿಕೆಯಿಂದ ಒಟ್ಟಾರೆ ಹದಿನಾರು ಟೆಂಡರ್ಗಳನ್ನು ಹೊರಡಿಸಲಾಗಿದೆ. ಇದಕ್ಕೆ ಇಪ್ಪತ್ತೊಂಬತ್ತು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚವಿದೆ. ಸ್ವಚ್ಛತಾ ಕಾರ್ಮಿಕರು, ವಾಹನಗಳು, ಚಾಲಕರು ಹಾಗೂ ಸೂಪರ್ವೈಸರ್ಗಳನ್ನು ಒದಗಿಸಲು ಈ ಟೆಂಡರ್ಗಳನ್ನು ಹೊರಡಿಸಲಾಗಿದೆ. ಇದಕ್ಕಾಗಿ ಇಪ್ಪತ್ತೊಂದು ಅಕ್ಟೋಬರ್ ಅಷ್ಟಕ್ಕೂ ಅರ್ಜಿಗಳನ್ನು ಸಲ್ಲಿಸಲು ಅಲ್ಪಾವಕಾಶವೂ ಇದೆ. ನಗರದ ವಾರ್ಡ್ ಸಂಖ್ಯೆ ಇಪ್ಪತ್ತೊಂಬತ್ತು, ಮೂವತ್ತು, ಐವತ್ಮೂರು, ಐವತ್ನಾಲ್ಕಕ್ಕೆ ಒಂದು ಕೋಟಿ ತೊಂಬತ್ಮೂರು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ನಲವತ್ತು, ನಲವತ್ತೊಂದು, ಐವತ್ತು, ಐವತ್ತಾರಕ್ಕೆ ಒಂದು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕಕ್ಕೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಐವತ್ತೊಂದು, ಐವತ್ತೆರಡು, ಐವತ್ತೇಳು, ಐವತ್ತೆಂಟಕ್ಕೆ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ನಲವತ್ತೊಂಬತ್ತಕ್ಕೆ ಒಂದು ಕೋಟಿ ತೊಂಬತ್ಮೂರು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕಕ್ಕೆ ಒಂದು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಆರು, ಒಂಬತ್ತು, ಹತ್ತು, ಹದಿನೈದು, ಮೂರುಗೆ ಒಂದು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಒಂದು, ಎರಡು, ನಾಲ್ಕು, ಐದು, ಏಳುಗೆ ಒಂದು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಎಂಟು, ಹನ್ನೊಂದು, ಹನ್ನೆರಡು, ಹದಿನೇಳಕ್ಕೆ ಒಂದು ಕೋಟಿ ತೊಂಬತ್ತಾರು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕಕ್ಕೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಹದಿಮೂರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತಾರುಗೆ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಹದಿನಾಲ್ಕು, ಇಪ್ಪತ್ತು, ಮೂವತ್ತೆಂಟಕ್ಕೆ ಒಂದು ಕೋಟಿ ನಲವತ್ತೆಂಟು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಮೂವತ್ತೈದು, ಮೂವತ್ತಾರು, ಮೂವತ್ತೇಳುಗೆ ಒಂದು ಕೋಟಿ ಐವತ್ತಾರು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ನಲವತ್ತಾರು, ನಲವತ್ತೇಳು, ನಲವತ್ತೆಂಟಕ್ಕೆ ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳು. ವಾರ್ಡ್ ಸಂಖ್ಯೆ ಇಪ್ಪತ್ತೈದು, ನಲವತ್ತೈದು, ಐವತ್ತೈದಕ್ಕೆ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳು ಮತ್ತು ಸ್ವಚ್ಛತಾ ಕಾರ್ಮಿಕರು, ಚಾಲಕರು, ಸಹಾಯಕರುಗಳಿಗೆ ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿಗಳ ಟೆಂಡರ್ಗಳನ್ನು ಹೊರಡಿಸಲಾಗಿದೆ. Rajashekhar Hiremath, K M M Kannada, Belagavi.